ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ಐಫೋನ್ 16 ಪ್ರೋ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅದೊಂದು ದೊಡ್ಡ ಸ್ಟೋರಿನೇ ಇದೆ, ನಿಮಗೆ ನಾನು ಆಮೇಲೆ ಕ್ಲೀನಾಗಿ ಹೇಳ್ತೀನಿ. ಯಾಕೆ ಅಂದರೆ ತುಂಬ ಜನ ಐಫೋನಿಗೆ ಹೋಗಬೇಕಾದ್ರೆ ತುಂಬ ಯೋಚನೆ ಮಾಡ್ತಾರೆ ಒಂದು ಫೋನ್ ತೊಗೋಬೇಕಾದ್ರೆ. ಸೊ ನಾವು ಅಷ್ಟೇ ಯೋಚನೆ ಮಾಡಿ ತೊಗೊಂಡಿದ್ದು. ಸೊ ಅದಕ್ಕೆ ನಿಮಗೆ ಡೀಟೇಲಾಗಿ ಆಮೇಲೆ ಹೇಳ್ತೀನಿ, ಆಯಿತಾ? ಸೊ ನಾವು ಯಾವ ಕಲರ್ ತೊಗೊಂಡ್ವಿ ಎಲ್ಲದನ್ನು ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ತೊಗೊಂಡು ಒಂದು ವಾರ ಆಯಿತು ಅನಿಸುತ್ತೆ. ಸೊ ಕ್ರಿಸ್ಮಸ್ ಹಿಂದಿನ ದಿವಸ ತೊಗೊಂಡಿದ್ದು. ಇಲ್ಲಿ ಎಲ್ಲ ಮಾತಾಡ್ತಾ ಇದ್ದೀವಿ. ನನಗೆ ಸ್ವಲ್ಪ ಜಾಸ್ತಿ ಜಿಬಿದು ಬೇಕಿತ್ತು, ಲಾಸ್ಟ್ ಟೈಮ್ ಇರೋದಕ್ಕಿಂತ ಒಂದು ಎಕ್ಸ್ಟ್ರಾ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಎಷ್ಟಾಗತ್ತೆ ಏನು, ಮತ್ತು ನಾವು ಎಷ್ಟು ಡೌನ್ ಪೇಮೆಂಟ್ ಮಾಡೋಣ, ಎಷ್ಟು EMI ತೊಗೊಳ್ಳೋಣ ಎಲ್ಲ ಇಲ್ಲಿ ಮಾತಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಕ್ಲೀನಾಗಿ ಇನ್ಫಾರ್ಮೇಷನ್ ನಾನು ಹೇಳ್ದಂಗೆ ಆಮೇಲೆ ಕೊಡ್ತೀನಿ. ಸೊ ನಾನು ತೊಗೊತಾ ಇರೋದು ರಿಲಯನ್ಸ್ ಟ್ರೆಂಡ್ಸಲ್ಲಿ. ನಾವು ಆಲ್ಮೋಸ್ಟ್ ಯಾವಾಗಲೂ ಅಲ್ಲೇ ತೊಗೋತೀವಿ, ಚೆನ್ನಾಗಿರುತ್ತೆ ಅಂತ. ಸೊ ತುಂಬ ಕಡೆ ವಿಚಾರಿಸಿದ್ವಿ. ನಾನು 1,000 ರೂಪಾಯಿ ಎಲ್ಲಿ ಉಳಿಯುತ್ತೆ ಅಂತ ಎಲ್ಲ ಕಡೆ ಎಲ್ಲ ಸೆಂಟರಲ್ಲೂ ನಾನು ವಿಚಾರಿಸಿದೆ. ಸೊ ದೀಪು ಇಂದನೇ ಓಪನ್ ಮಾಡಿಸ್ಬೇಕು ಅಂತ ನನಗಿಷ್ಟ ಇತ್ತು, ಅದಕ್ಕೆ ಅವ್ರ ಕೈಯಿಂದನೇ ಓಪನ್ ಮಾಡಿಸಿದ್ದು. ಯಾಕೆ ಅಂದರೆ ಅವ್ರು ನನಗೆ ಕೊಡಿಸ್ತಾ ಇರೋದು, ಸೊ ಅದಕ್ಕೋಸ್ಕರ ಅವರೇ ಓಪನ್ ಮಾಡಲಿ ಅಂತ. ನನ್ನ ಹತ್ರ ಇದ್ದೇ ಇರುತ್ತೆ, ಬಟ್ ಅವ್ರು ಓಪನ್ ಮಾಡಿದ್ದನ್ನು ನಾನು ನೋಡಬೇಕು ಅಂತ ಆಸೆ ಇತ್ತು, ಅದಕ್ಕೆ ಅವ್ರ ಹತ್ರ ಮಾಡಿಸಿದ್ವಿ. ಎಸ್, ನಾವು ಇದೇ ಕಲರ್ ತೊಗೊಂಡಿದ್ದು. ಈ ಕಲರ್ ಬಂದುಬಿಟ್ಟು ನ್ಯಾಚುರಲ್ ಟೈಟಾನಿಯಮ್ ಅಂತ. ಸೊ ಗ್ರೇ ಕಲರ್ ಬರುತ್ತೆ ಇದು, ಒಂಥರ ಫುಲ್ ಅಂದರೆ ಗ್ರೇನೇ ಬರುತ್ತೆ. ಸೊ ಈ ಥರ 4 ಕಲರ್ಸ್ ಇತ್ತು ಅದರಲ್ಲಿ. ನಮಗೆ ಗ್ರೇ ಕಲರ್ ತುಂಬ ಇಷ್ಟ ಆಯಿತು, ದೀಪುಗೆ ಏನೋ ಗೊತ್ತಿಲ್ಲ, ಸೊ ಅದೇ ಬೇಕು ನನಗೆ ಅಂತ. ಸೊ ಅವ್ರು ಯಾವ ಕಲರ್ ಚೂಸ್ ಮಾಡಿದ್ರು ಅವ್ರಿಗೆ ಯಾವ್ದು ಇಷ್ಟ ಆಗಿದೆಯೋ ಆ ಫೋನ್ ತೊಗೊಂಡಿರೋದು. ನನಗೂ ಇಷ್ಟ ಆಗಿದೆ, ಬಟ್ ಸ್ಟಿಲ್ ನಾನು ಅವ್ರಿಗೆ ಯಾವ ಕಲರ್ ಇಷ್ಟನೋ ಅದೇ ಕಲರ್ ನಾನು ತೊಗೊತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ತೊಗೊಂಡ್ವಿ. ಸೊ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆಮೇಲೆ ನಾನು ನೆಕ್ಸ್ಟ್ ಡೇ ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ 10:30 ಆಗಿಬಿಟ್ಟಿತ್ತು. ಆಮೇಲೆ ಮನೆಗೆ ಬಂದು ರೆಸ್ಟ್ ಮಾಡಿಬಿಟ್ಟೆ, ವ್ಲಾಗ್ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇವಾಗ ಬೆಳಗ್ಗೆನೇ ಎದ್ದು ಅದಕ್ಕೆ ಸ್ಕ್ರೀನ್ ಗಾರ್ಡು ಮತ್ತು ಇದನ್ನು ಹಾಕಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಅವತ್ತು ಟೈಮ್ ಇದ್ದಿದ್ರೆ ಅವತ್ತೇ ಹಾಕಿಸ್ಕೊತಾ ಇದ್ದೆ ನಾನು, ಬಟ್ ನೈಟ್ 10:30 ಆಗಿಬಿಟ್ಟಿತ್ತು. ನಾವೇ ಲಾಸ್ಟ್ ಕಸ್ಟಮರ್ ಇದ್ವಿ ಅವರಿಗೆ. ಸೊ ಸ್ಕ್ರೀನ್ ಗಾರ್ಡೆಲ್ಲ ಏನೂ ಹಾಕ್ಸಿರಲಿಲ್ಲ. ನನಗೆ ಆ ಫೋನ್ ಕೈಯಲ್ಲಿ ಇಟ್ಕೊಳ್ತಿದ್ದಂಗೆ ಫುಲ್ ಭಯ ಸ್ಟಾರ್ಟ್ ಆಗೋಯಿತು, ಎಲ್ಲಿ ಬಿದ್ದು ಏನಾಗ್ಬಿಡುತ್ತಪ್ಪ ಅಂತ. ಸೊ ಅದಕ್ಕೆ ಫಸ್ಟು ಸ್ಕ್ರೀನ್ ಗಾರ್ಡು ಮತ್ತು ಒಂದು ಒಳ್ಳೆ ಪೌಚ್ ಹಾಕಿಸ್ಬೇಕು ಅಂತ ಬಂದೆ. 9 to 9 ಅಂತ ಗೋಪಿ ಸರ್ಕಲಲ್ಲಿದೆ, ಆ ಶಾಪಿಗೆ ಬಂದಿದ್ದೀನಿ.
Hi, welcome back guys. ಇವಾಗ ಆಲ್ರೆಡಿ ತಮ್ಲೈನ್ ನೋಡಿರ್ತೀರ, ಗೊತ್ತಾಗಿದೆ. ಸೊ ಎಸ್, 16 ಪ್ರೋ ತೊಗೊಂಡಿದ್ದೀನಿ ನಾನು. ಇವಾಗ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಎಸ್, ಇದು ಡೆಸರ್ಟ್ ಟೈಟಾನಿಯಮ್ ಅಲ್ಲ, 16ರಲ್ಲಿ ಡೆಸರ್ಟ್ ಟೈಟಾನಿಯಮ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅಂದರೆ ಫಾಸ್ಟ್ ಮೂವಿಂಗ್ ಇದೆ. ಬಟ್ ದೀಪುಗೆ ಡೆಸರ್ಟ್ ಯಾಕೋ ಇಷ್ಟ ಆಗಲಿಲ್ಲ ಅವರಿಗೆ. So desert almost white white colour ಬರುತ್ತೆ. ಸೊ 4 ಕಲರ್ ಇತ್ತು ನಮಗೆ ಆಪ್ಷನ್ನು, ವೈಟು, ಬ್ಲ್ಯಾಕು, ಮತ್ತು ಇದು ಗ್ರೇ, ಮತ್ತು ಇನ್ನೊಂದು ಒಂಥರ ಡೆಸರ್ಟ್ ಟೈಟಾನಿಯಮ್, ಅದೊಂಥರ ಗೋಲ್ಡಿಶ್ ಬರುತ್ತೆ. ಸೊ ನಾನು ಅದನ್ನು ಇಷ್ಟಪಟ್ಟಿದ್ದೆ, ಗೋಲ್ಡಿಶ್ ಥರದ್ದು. ದೀಪು ಯಾಕೋ ಅದು ಇದು ತುಂಬ ಚೆನ್ನಾಗಿದೆ, ಅಫಿಷಿಯಲ್ ಆಗಿದೆ, ಇದು ಕ್ಯಾಮ್ರಾ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಇದು ತಗೋ ಅಂತ ಅವ್ರ ಸೆಲೆಕ್ಷನ್ ಇದು. ಸೊ ನನಗೂ ಇಷ್ಟ ಆಯಿತು. ಹೆಂಗಿದ್ರು ಬ್ಯಾಕ್ ಕೇಸ್ ಹಾಕ್ತೀವಿ ಆಯಿತಾ, ನಾವು ಏನು ಕಲರ್ ತೊಗೊಂಡ್ರು ಬ್ಯಾಕ್ ಕೇಸ್ ಹಾಕಲೇಬೇಕು. ಸೊ ಫೈನಲಿ ಇದನ್ನು ತೊಗೊಂಡ್ವಿ, ಓಕೆನಾ? ಸೊ ಇದನ್ನು ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಅಂದರೆ, ಸೊ ನಂತರ ಇವಾಗ ಯೋಚನೆ ಮಾಡಿ ತೊಗೊಳ್ಳೋರು ತುಂಬ ಜನ ಇರ್ತಾರೆ. ಇನ್ನು ಕೆಲವರಿಗೆ ಇಷ್ಟ ಆಯಿತು, ಐಫೋನ್ ಇವಾಗ ಬಿಟ್ಟಿದ್ದಾನೆ, ನ್ಯೂ ವರ್ಷನ್ ಬಿಟ್ಟಿದ್ದಾನೆ, ಹೋಗಿ ತೊಗೊಳ್ಳೋದು. ಸೊ ಆ ಥರ 10% ಇರ್ತಾರೆ ಅಷ್ಟೇ. ಇನ್ನು ಒಂದು 90% ತುಂಬ ಯೋಚನೆ ಮಾಡಿ ಅದು ನಮಗೆ ಅವಶ್ಯಕತೆ ಇದೆಯಾ, ಇಷ್ಟು ದುಡ್ಡು ಕೊಟ್ಟು ತೊಗೊತಾ ಇದ್ದೀವಿ, ಸೊ ಇಷ್ಟು ಡೌನ್ ಪೇಮೆಂಟ್ ಮಾಡಬೇಕು, ಇಷ್ಟು EMI ತೊಗೋಬೇಕು, ನಮಗೆ ಇಷ್ಟು EMI monthly monthly ಕಟ್ಟೋಕ್ಕಾಗುತ್ತಾ, ಎಲ್ಲದನ್ನು ಯೋಚನೆ ಮಾಡಿ ನಾವು ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಅವರೆಲ್ಲ ಅದನ್ನೆಲ್ಲ ಯೋಚನೆ ಮಾಡಿನೇ ಸೊ ನಾವು ತೊಗೊಳ್ಳೋದು. ಸೊ ಒಂದು ಫೋನ್ ಇಷ್ಟು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂದರೆ ಅಷ್ಟೆಲ್ಲ ಯೋಚನೆ ಮಾಡ್ತೀವಿ. ಸೊ ವರ್ಷಗಳಿಂದ ಯೋಚನೆ ಮಾಡಿರ್ತೀವಿ. ಸೊ ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ? ಸೊ ಅದಕ್ಕೇ ತುಂಬ ಹೆಂಗೆ ನೀವು ತುಂಬ ಜನ ನಾನು ಸ್ಟೋರಿ ಹಾಕಿದಾಗ ಎಷ್ಟಾಯಿತು, EMI ಎಷ್ಟು ಬರುತ್ತೆ ತುಂಬ ಜನ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಇದೊಂದು ಹೇಳೋಣ ಅಂತ. ಯಾಕೆ ಅಂದರೆ ಇದು 16 ಒಂಥರ ಬೇರೆ ಥರನೇ ಬಿಟ್ಟಿದ್ದಾರೆ, ಅದಕ್ಕೋಸ್ಕರ. ಸೊ ನಾನು ಐಫೋನ್ 13 ತೊಗೊಬೇಕಾದ್ರೆ, ಇವಾಗ ನಾನು ಏನು ಯೂಸ್ ಮಾಡ್ತಾ ಇದ್ದೀನಲ್ಲ 13, ಅಂದರೆ ಫಸ್ಟಿಗೆಲ್ಲ ಏನು ಯೂಸ್ ಮಾಡ್ತೀನಲ್ಲ ಆ ಫೋನಲ್ಲೇ ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು. ಸೊ ಇದು 16. ಸೊ 13 ತೊಗೋಬೇಕಾದ್ರೆ 14 ಬಂದಿತ್ತು. ಸೊ ನಾನು 13 ತೊಗೊಳಕ್ಕೂ ಮೇಜರ್ ರೀಸನು 14 ಬಂದಿತ್ತು ಅಂತ. ಸೊ ಇವ್ರದ್ರಲ್ಲಿ ವರ್ಷ ವರ್ಷ 13, 14, 15, 16 ಅಂತ ಬಿಟ್ಕೊಂಡು ಹೋಗ್ತಾರಲ್ವ. ಸೊ ನಾನು ಈಗ 13 ತೊಗೋಬೇಕಾದ್ರೆ 14 ಬಂದಿತ್ತಲ್ಲ, ಸೊ 14 ರಿಲೀಸ್ ಆಗ್ತಿದ್ದಂಗೆ 13 ಇರೋದು ಒಂದು 10,000 to 15,000, up to 20,000 ಸಡನ್ನಾಗೆ ಕಮ್ಮಿ ಆಗಿಬಿಡುತ್ತೆ ಪ್ರೈಸು ಐಫೋನ್ದು, ಆಯಿತಾ? ಸೊ ಆ ಥರ ಪ್ಲ್ಯಾನ್ ಮಾಡ್ತಾರೆ ತುಂಬ ಜನ. ಇವಾಗ 14 ಬಂದಾಗ 13 ತೊಗೊಳ್ಳೋದು, 15 ಬಂದಾಗ 14 ತೊಗೊಳ್ಳೋದು, ಈ ಥರ ಮಾಡ್ತಾರೆ. ಯಾಕೆಂದರೆ ಒಂದೇ ಸತಿ ಪ್ರೈಸ್ ಡೌನ್ ಆಗುತ್ತೆ ಅಂತ ಒಂದೇ ಕಾರಣಕ್ಕೆ ಸೊ ಆ ಥರ ಮಾಡ್ತಾರೆ. ಆಮೇಲೆ ಹೆಂಗೆ ಮಾಡ್ತಿದ್ರು ಅಂದರೆ 13ಗೂ 14ಗೂ ಡಿಫ್ರೆನ್ಸೇ ಇಲ್ಲ. ಇವಾಗ 13, 14, 15, 16ಗೂ ಅಷ್ಟು ಡಿಫ್ರೆನ್ಸ್ ಇಲ್ಲ. ಅಂದರೆ ನಾನು ಬೇಸ್ ವರ್ಷನ್ ಹೇಳ್ತಾ ಇರೋದು, ಬೇಸಿಕ್ಕು, ಪ್ರೋ ಅಲ್ಲ. ಪ್ರೋ ಅಂದರೆ 3 ಕ್ಯಾಮ್ರಾಸ್ ಬರುತ್ತೆ, ಇದಕ್ಕಂದರೆ 2 ಕ್ಯಾಮ್ರಾಸ್ ಬರುತ್ತೆ. ನಾನು ಅಷ್ಟೊಂದೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ, ನಾನು ನಿಮಗೆ ಹೇಳ್ತಾ ಇರೋದು ಯಾಕೆಂದರೆ 16 ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಸೊ ಅದಕ್ಕೆ ಹೇಳ್ತಾ ಇರೋದು. ಅದಕ್ಕೋಸ್ಕರ ನಾನು ಏನಾದ್ರು 15 ತೊಗೊಂಡಿದ್ರೆ ಈ ಥರ ವೀಡಿಯೋ ಮಾಡ್ತಾ ಇರಲಿಲ್ಲ.
ಸೊ 16 ಇರೋದಕ್ಕೆ ಯಾರಾದರೂ ತೊಗೊತಿದ್ದೀರಾ ಅಂದರೆ ಅವ್ರಿಗೆ ಇದೊಂದು ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಸೊ ಹಾಗೆ ನಾನು 13 ತೊಗೊಂಡಿದ್ದು. ಸಡನ್ಲಿ ನನಗೆ 10,000 to 15,000 discount ಸಿಕ್ತು 13 ತೊಗೊಂಡಿದ್ದಕ್ಕೆ 14 ಬಂದಾಗ, ಓಕೆನಾ? ಸೊ ಅದೇ ಥರ ನಾವೇನು ಅಂದ್ಕೊಂಡಿದ್ವಿ, ಸೊ 16 ರಿಲೀಸ್ ಆದಾಗ 15 ತೊಗೊಳ್ಳೋಣ, 15 ಪ್ರೋ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ನೆಕ್ಸ್ಟ್ ತೊಗೊಂಡ್ರೆ ಪ್ರೋ ವರ್ಷನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ಆಲ್ರೆಡಿ ಒಂದು ಬೇಸಿಕ್ ವರ್ಷನ್ ಇದೆ. ಸೊ ಒಂದು ಪ್ರೋ ವರ್ಷನ್ಗೆ ಲೇಟ್ ಆದರೂ ಪರವಾಗಿಲ್ಲ, ಒಂದು ಪ್ರೋನೇ ತೊಗೊಳ್ಬೇಕು ಅಂತ ನಾನು ದೀಪು ಅಂದ್ಕೊಂಡಿದ್ವಿ. ನನಗೂ ವೀಡಿಯೋಸ್ ಮಾಡೋಕ್ಕೆಲ್ಲ ಚೆನ್ನಾಗಾಗುತ್ತೆ. ಸೊ ಪ್ರೋ ವರ್ಷನ್ಗೂ ಬೇಸಿಕ್ ವರ್ಷನ್ಗೂ ವೀಡಿಯೋ ಮಾಡೋದು ತುಂಬಾ ಡಿಫ್ರೆನ್ಸ್ ಇದೆ, ಆಯಿತಾ? ವೀಡಿಯೋ ಕ್ವಾಲಿಟಿನೂ ಡಿಫ್ರೆನ್ಸ್ ಇರುತ್ತೆ. ಸೊ ಫೋಟೋಸ್ ಅಂತೂ ಸಕ್ಕತ್ತಾಗಿ ಬರುತ್ತೆ ಪ್ರೋ ವರ್ಷನಲ್ಲಿ. ಸೊ ಈ ಥರ ಅಂದ್ಕೊಂಡು ನಾವು ಪ್ರೋನೇ ತೊಗೋಬೇಕು ಅಂತ ಇಷ್ಟು ದಿನ ವೆಯ್ಟ್ ಮಾಡಿದ್ವಿ. ಸೊ 16 ರಿಲೀಸ್ ಆಯಿತು. 16 ರಿಲೀಸ್ ಆಗಿದ ತಕ್ಷಣ ಎಲ್ಲರಿಗೂ ಶಾಕು. ಯಾಕೆಂದರೆ ಐಫೋನ್ ತೊಗೊಳ್ತಾರೆ, ಯಾವಾಗಲೂ ತೊಗೊಳ್ತಾ ಇರ್ತಾರೆ, ತುಂಬ ಯೂಸ್ ಮಾಡ್ತಿರ್ತಾರಲ್ಲ, ಅವರಿಗೆಲ್ಲ ಒಂಥರ ಹ್ಯಾಪಿ ನ್ಯೂಸ್ ಥರನೇ. ಸೊ ನಾವು 15 ತೊಗೋಬೇಕು ಅಂದ್ಕೊಂಡಿದ್ವಿ 16 ರಿಲೀಸ್ ಆದಾಗ. ನಾವು ವಿಚಾರಿಸಿದಾಗ ಸೊ 16 ಪ್ರೋ ಇವಾಗ ನಾನು ಇದೇನು ತೊಗೊಂಡಿದ್ದೀನಲ್ಲ ಈ ಪ್ರೈಸ್ಗೆ, ಸೊ ಹೆಂಗೆ ಹೇಳಿ ನಿಮಗೆ ಅರ್ಥ ಆಗಂಗೆ ಅಂದರೆ, ಸೊ ಇದಕ್ಕೆ ಎಷ್ಟಾಯ್ತು ಗೊತ್ತಾ? ಟೋಟಲ್ 1,30,000 ರೂಪಾಯಿ ಆಯಿತು. ಸೊ ಇಷ್ಟೇ ಪ್ರೈಸ್ ಇದೆ 15 ಪ್ರೋ, 15 ಪ್ರೋ ಇಷ್ಟೇ ಇದೆ, ಓಕೆನಾ? ಸೊ ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ ಪ್ರೈಸಲ್ಲಿ, ಬಟ್ ಪ್ರೈಸಲ್ಲಿಲ್ಲ. ಮತ್ತು ಕ್ಯಾಮ್ರಾ ತುಂಬ ಅಪ್ಡೇಟ್ ಮಾಡಿದ್ದಾರೆ. 15ಗೂ 16ಗೂ ತುಂಬ ಕ್ಯಾಮ್ರಾ ಅಪ್ಡೇಟ್ ಆಗಿದೆ. ಜೊತೆಗೆ ಇಲ್ಲೆಲ್ಲ ನಮಗೆ ಇದು ಈ ಥರ ಏನೇನೋ ಕೊಟ್ಟಿದ್ದಾರೆ. ಇಲ್ಲೇ ಝೂಮ್ ಮಾಡ್ಬೋದು, ಇಲ್ಲೇ ಕ್ಲಿಕ್ ಮಾಡ್ಬೋದು. ಇದು ಕ್ಯಾಮ್ರಾಗೆ ಅಂತಲೇ ವ್ಲಾಗರ್ಸಿಗೆ ತುಂಬ ಯೂಸ್ ಆಗುತ್ತೆ. ಇಲ್ಲೇ ಎಲ್ಲ ಕಂಟ್ರೋಲ್ ಮಾಡ್ಬೋದು ನಾವು, ಕ್ಯಾಮ್ರಾ ಫುಲ್ ಕಂಟ್ರೋಲ್ ಮಾಡ್ಬೋದು. ಸೊ ಈ ಥರ ಕೊಟ್ಟಿದ್ದಾರೆ. ಆಮೇಲೆ ಬ್ಯಾಟ್ರಿ ತುಂಬ ಚೆನ್ನಾಗಿದೆ. ಸೊ ಇಷ್ಟೊಂದೆಲ್ಲ ಡಿಫ್ರೆನ್ಸ್ ಕೊಟ್ಟು ಮನಿಯಲ್ಲೂ ಅಷ್ಟೇ ಡಿಫ್ರೆನ್ಸ್ ಕೊಟ್ಟಿದ್ದಾರೆ. ಈ ಕಡೆ 15 ದುಡ್ಡು ಕಮ್ಮಿ ಮಾಡಲಿಲ್ಲ, ಜೊತೆಗೆ ಇದು 15ಗೆ ಏನು ಪ್ರೈಸ್ ಇದೆಯೋ ಅಷ್ಟೇ ಪ್ರೈಸ್ಗೆ ಕೊಟ್ಟಿದ್ದಾರೆ ಇದು. ಸೊ ಅದೊಂದು ನಮಗೆ ಸಿಕ್ಕಾಪಟ್ಟೆ 16 ತಗೊಳ್ಳೋರಿಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದ್ದಿದ್ದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಾನು 15 ತೊಗೊಳಕ್ಕೆ ಹೋಗೋಳು 16 ತೊಗೊಂಡಿದ್ದು ಇದೇ ರೀಸನ್ಗೆ. ಸೊ ನಮಗೆಲ್ಲ 15ಕ್ಕಿಂತ ಚೆನ್ನಾಗಿ ಸಿಕ್ಕಿ ಅದೇ ಪ್ರೈಸಿಗೆ 15ಕ್ಕಿಂತ ಕಮ್ಮಿ ಇದೆ ಇದು ಪ್ರೈಸು. ನೀವು 15 ಪ್ರೋ ಮ್ಯಾಕ್ಸ್ ತೊಗೋತೀರಾ ಅಂದರೆ 1,30,000 ಆಗುತ್ತೆ. ಸೊ ಇದು ನಾನು ಹೇಳ್ದಂಗೆ 256 GB, ಜಾಸ್ತಿ GB ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ನಂಗೆ 10,000 ರುಪೀಸ್ ಜಾಸ್ತಿ ಆಯಿತು, ಆಯಿತಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, 16 ಬಂದಾಗ 15ಗೆ ಹೋಗೋಣ ಅಂತ ಯಾರ್ಯಾರು ಅಂದ್ಕೊಂಡಿದ್ದೀರೋ ತೊಗೋಬೇಡಿ, 16ನೇ ತೊಗೊಳ್ಳಿ. ನಿಮಗೆ 16ನೇ ಆ ಪ್ರೈಸಿಗೆ ಸಿಕ್ಬಿಡುತ್ತೆ. ಸೊ ಜೊತೆಗೆ ಒಳ್ಳೆ ಕ್ಯಾಮ್ರಾ ಫೀಚರ್ಸು ಹಾಗೆ ಎಕ್ಸ್ಟ್ರಾ ಫೀಚರ್ಸು ಎಲ್ಲ ನಿಮಗೆ ಸಿಗುತ್ತೆ. ಇವಾಗ ಅಪ್ಡೇಟೆಡ್ ವರ್ಷನಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಇವಾಗ ಪ್ರೋಗೂ ಪ್ರೋ ಮ್ಯಾಕ್ಸಿಗೂ ಏನು ಡಿಫ್ರೆನ್ಸ್ ಅಂತ ಕೇಳ್ತೀರಾ? ಪ್ರೋಗೂ ಪ್ರೋ ಮ್ಯಾಕ್ಸಿಗೂ ಝೀರೋ ಡಿಫ್ರೆನ್ಸ್ ಆಯಿತಾ, ತುಂಬ ಮಿನಿಮಲ್ ಇದೆ. ಸೊ ಇದಿದೆಯಲ್ಲ, ಇದ್ರಕ್ಕಿಂತ ಪ್ರೋ ಇಷ್ಟು ದೊಡ್ಡದು ಬರುತ್ತಷ್ಟೆ, ಅರ್ಧ ಇಂಚು ಇಷ್ಟು ದೊಡ್ಡದು ಬರುತ್ತೆ, ಅರ್ಧ ಇಂಚು ದೊಡ್ಡದು ಬರುತ್ತಷ್ಟೆ. ಇನ್ನು ಮಿಕ್ಕಿದೆಲ್ಲ ಪ್ರೋಗೂ ಪ್ರೋ ಮ್ಯಾಕ್ಸಿಗೂ ಸೇಮು ಆಯಿತಾ, ಇನ್ನೇನೂ ಡಿಫ್ರೆನ್ಸ್ ಇಲ್ಲ. ಸೊ ನೀವು ಏನದು 16 ಪ್ರೋ ತೊಗೊಂಡ್ರು ಒಂದೇ, 16 ಪ್ರೋ ಮ್ಯಾಕ್ಸ್ ತೊಗೊಂಡ್ರು ಒಂದೇ. 16 ಪ್ರೋ ಮ್ಯಾಕ್ಸ್ ಹಿಂಗೆ ಅಗಲ ಇರುತ್ತೆ, ಯಾವುದೇ ನೀವು ಪ್ರೋ ಮ್ಯಾಕ್ಸ್ ತೊಗೊಳ್ಳಿ ಅಗಲ ಇರುತ್ತೆ, ಇದು ಚಿಕ್ಕ ಇರುತ್ತೆ ಒಂಚೂರು. ಸೊ ನೋಡಿ, ಇದನ್ನೇ ನನಗೆ ಇಟ್ಕೊಳ್ಳೋಕೆ ತುಂಬ ಭಯ ಆಗುತ್ತೆ. ಸೊ ಇನ್ನು ಪ್ರೋ ಮ್ಯಾಕ್ಸ್ ಎಲ್ಲ ನನ್ನ ಕೈ, ನಮ್ಮ ಸಣ್ಣ ಸಣ್ಣ ಕೈಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಂಗೂ ಇಟ್ಕೊಂಡು ನೋಡಿದ್ವಿ. ನಾನೇನು ಥಿಂಕ್ ಮಾಡಿದೆ ಅಂದರೆ, ಸುಮ್ಮನೆ ಪ್ರೋ ಮ್ಯಾಕ್ಸಿಗೆ ಅಷ್ಟು ದೊಡ್ಡದು ಏನಕ್ಕೆ? ಸೊ ಅದೇ ನಾವು ಪ್ರೋ ಮ್ಯಾಕ್ಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ನಾನು ತೊಗೊತಾ ಇರಲಿಲ್ಲ, ಯಾಕೆಂದರೆ ಅದೇ 10,000 ಎಕ್ಸ್ಟ್ರಾ ಆಗುತ್ತೆ ಪ್ರೋ ಮ್ಯಾಕ್ಸಿಗಾದರೆ. ಸೊ ಅದೇ 10,000 ಎಕ್ಸ್ಟ್ರಾ ಇದಕ್ಕೆ ಹಾಕೋಣ, ಇನ್ನು ಜಾಸ್ತಿ GB ತೊಗೊಳ್ಳೋಣ, ನನಗೆ ಯೂಸ್ ಆಗುತ್ತೆ, ತುಂಬ ವೀಡಿಯೋಸ್ ಮಾಡ್ಬೋದು ಅಂತ. ಸೊ ಆ ಥರ ಪ್ಲ್ಯಾನ್ ಮಾಡಿ ಅದೇ 10,000 ನಾನು ಇದಕ್ಕೆ ಹಾಕಿ ಪ್ರೋ ಮ್ಯಾಕ್ಸ್ ಬೇಡ, 256 GB ಪ್ರೋನೇ ತೊಗೋತೀನಿ ಅಂತ. ಸೊ ನಾವಿಬ್ಬರು ಪ್ಲ್ಯಾನ್ ಮಾಡಿ ಇದನ್ನು ತೊಗೊಂಡಿದ್ದು. ಸೊ ಇಷ್ಟೊಂದೆಲ್ಲ ಖಂಡಿತವಾಗ್ಲೂ ಫೋನ್ ತೊಗೋಬೇಕಾದ್ರೆ ಯೋಚನೆ ಮಾಡಲೇಬೇಕು. ಯಾಕೆ ಅಂದರೆ ಸ್ವಲ್ಪ High budget phone ತೊಗೋಬೇಕಾದ್ರೆ ಯೋಚನೆ ಮಾಡೋದು ತುಂಬ ಒಳ್ಳೆಯದು. ಸೊ ಕೆಲವ್ರು, ನಾ ಹೇಳಿದ್ನಲ್ಲ, ಕೆಲವರಿಗೆ ಇವಾಗ ಅದು ಐಫೋನ್ ಕ್ರೇಜ್ ಇರುತ್ತೆ, ಇವಾಗ ಬಂದಿದ ತಕ್ಷಣ ಹೋಗಿ ಪಟ್ ಅಂತ ಹಿಂಗೆ ತೊಗೊಂಬರ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಬರ್ತಾರೆ. ಸೊ ಎಲ್ಲರಿಗೂ ಆ ರೀತಿ ಆಗಲ್ಲ. ಸೊ ಹಂಗಾಗುತ್ತೆ. ನಾನು ಇದಕ್ಕೆ 50,000 ಡೌನ್ ಪೇಮೆಂಟ್ ಮಾಡಿದೆ. ಆಮೇಲೆ ಇನ್ನು 12 ಮಂತ್ಸ್ಗೆ, 1 ಇಯರ್ಗೆ ನಾನು EMI ಹಾಕ್ಸ್ಕೊಂಡೆ. 1 ಮಂತ್ಗೆ 5,000 EMI ಬರುತ್ತೆ ಕರೆಕ್ಟಾಗೆ. ಸೊ ಓಕೆನಾ, ಇದು ಇಷ್ಟ ಆಯಿತು. ಎಲ್ಲದೂ ನಿಮಗೆ ಇನ್ಫಾರ್ಮೇಷನ್ ಹೇಳಿದ್ದೀನಿ ಅನ್ಕೋತೀನಿ. ಸೊ ಇದಕ್ಕೆ ಸ್ಕ್ರೀನ್ ಗಾರ್ಡ್ ಕೂಡ ಹಾಕಿಸ್ಕೊಂಡು ಬಂದೆ ನೋಡಿ, ಎಲ್ಲ ಹಾಕಿಸ್ಕೊಂಡು ಬಂದೆ. ನಾನೇನೋ ಇದಕ್ಕೆಲ್ಲ ಒಂದು 100-200 ರೂಪಾಯಿ ಇರುತ್ತೆ ಅಂತ ಹೋದರೆ, ಸೊ 700 ರೂಪಾಯಿ ಇದು ಬ್ಯಾಕ್ ಕೇಸ್ಗೆ. ಸೊ ಅವ್ರು ಅದನ್ನೇ ಹೇಳ್ತಾಯಿದ್ರು, ನಾನು ಯಾವುದೋ 200-300 ರೂಪಾಯಿ ತೊಗೊಳ್ಳೋಣ ಅಂತ ಬಂದರೆ ನೀವೇನು 600-700 ರೂಪಾಯಿ ಕೊಡ್ತಿದ್ದೀರಾ ಅಂದೆ. ಸೊ ಅವರು ಇಷ್ಟೊಂದೆಲ್ಲ ಫೋನಿಗೆ ಹಾಕ್ತೀರಾ, ಬ್ಯಾಕ್ ಕೇಸಿಗೆ 100-200 ಕೇಳ್ತೀರಲ್ಲ ಮೇಡಮ್ ಅಂತ ಅಂತಾರೆ. ಸೊ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಎಸ್, ಸೊ ನನಗಂತೂ ತುಂಬ ಇಷ್ಟ ಆಯಿತು ಇದು ತೊಗೋಬೇಕು ಅಂತ. ಫೈನಲಿ ನನ್ನ ಕೈಯಲ್ಲಿದೆ. ಸೊ thank you ದೀಪಗೆ. ಎಸ್, ಒಂದು ವರ್ಷದಲ್ಲಿ EMI ಕೂಡ ತೀರೋಗುತ್ತೆ, ಹೋಗೋದೇ ಗೊತ್ತಾಗಲ್ಲ. ಸೊ ಒಂದು ವರ್ಷಕ್ಕಷ್ಟೇ ಹಾಕಿಸ್ಕೊಂಡಿರೋದು ನಾವು. 2 ಇಯರ್ಸ್ಗೆಲ್ಲ 2 ಇಯರ್ಸಿಗೆ ಇದು ಇಲ್ಲವೂ ಇಲ್ಲ ಇದಕ್ಕೆ EMI, ಓಕೆನಾ. ಸೊ ಅಷ್ಟೇ ಗೈಸ್, ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ. BRPಲಿ ಪೂಜೆ ಎಲ್ಲ ಇತ್ತು, ಅದನ್ನು ಕೂಡ ಹಾಕ್ತೀನಿ, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನೋಡಿ ಆಯಿತಾ. ಸೊ ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ.
ಅದಕ್ಕೂ ಬಿಟ್ಟು ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಇಲ್ಲ ಅಂತ ಅಂದರೆ ನನಗೆ Instagram ಲ್ಲಿ ಮೆಸೇಜ್ ಮಾಡಿ, ಆಯಿತಾ? ಸೊ ಈಗ ತೋರಿಸ್ತಾ ಇರೋದು ನೀವು ನೋಡಿದ್ರಲ್ಲ, ಮಧ್ಯರಾತ್ರಿ 1:30ಗೆ ಪಾಪುಗೆ ಅದ್ರ ನೆಕ್ಸ್ಟ್ ಡೇ ಒಂಚೂರು ಯಾಕೋ ಅವಳಿಗೆ ಜ್ವರ ಬಂದಂಗೆ ಆಗಿತ್ತು. ಸ್ವಲ್ಪ ಹೈ ಫೀವರ್ ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಯಾವತ್ತೂ ನಾನು ಇಷ್ಟು ಜ್ವರ ಇದ್ದಿದ್ದು ನೋಡಿಲ್ಲ, ಅಥವಾ ಬಾಡಿ ಟೆಂಪರೇಚರ್ ಅಷ್ಟು ಜಾಸ್ತಿ ಒಂಥರ ಏನೋ ಅದೊಂಥರ ಅದು ಹೇಳೋಕ್ಕಾಗ್ತಿಲ್ಲ ನನಗೆ. ಮತ್ತು ಅವಳಿಗೆ ಜ್ವರ ಬಂದಾಗ ಪಾಪ ಹಿಂಗೆ ಮಧ್ಯರಾತ್ರಿ ಅವಳು ತುಂಬ ಒದ್ದಾಡ್ತಾನೇ ಇದ್ಲು. ಅದಕ್ಕೆ ದೀಪು ಇಲ್ಲಿ ಹೆಗ್ಲ ಮೇಲೆ ಹಾಕ್ಕೊಂಡು ತಟ್ಟಿ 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 ಮಲಗಿಸ್ತಾ ಇದ್ದಾರೆ. ಸೊ ಈ ಥರ ತುಂಬ ಅವಳಿಗೆ ಹುಷಾರಿಲ್ದಾಗೆಲ್ಲ ನಾವಿಬ್ಬರೂ ಕೂಡ ನೋಡ್ಕೊತೀವಿ. ಇಲ್ಲ ಡೈಲಿ ನಾನು ಯಾರಿಗೂ ನಿದ್ದೆಗೆಡ್ಸಲ್ಲ. ಸೊ ಅವಳು ನಿದ್ದೆಗೆಡಂಗೂ ಯಾವತ್ತೂ ಮಾಡಲ್ಲ. ಬಟ್ ಹಿಂಗೆ ಹುಷಾರಿದ್ದಾಗ ಅವಳಿಗೆ ಪಾಪ ಸುಸ್ತಾಗತ್ತಲ್ಲ, ಅದಕ್ಕೆ ದೀಪು ಎತ್ಕೊಂಡು ಅವಳಿಗೆ ಹೆಗ್ಲ ಮೇಲೆ 1 ಗಂಟೆ ಹಂಗೆ ಇಟ್ಕೊಂಡಿದ್ರು. ಸೊ ತುಂಬ ಜ್ವರ ಬಂದಿತ್ತು ಪಾಪ. ಆಮೇಲೆ ಕಮ್ಮಿ ಆಯಿತು. ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡೋಗಿ ಬಂದ್ವಿ. ಸೊ ಅದ್ರ ಮಾರನೇ ದಿವಸನೇ ಮತ್ತೆ BRPಗೆ ಹೋಗೋದಿತ್ತು. ಒಂದು ಹರಕೆ ಪೂಜೆ ಇತ್ತು, ನಮ್ಮ ಅತ್ತೆ ಇಟ್ಕೊಂಡಿದ್ರು. ಸೊ ಅದಕ್ಕೆ ಹೋಗಬೇಕಿತ್ತು. ಆಮೇಲೆ ಪಾಪಕ್ಕೆ ಜ್ವರ ಬೇರೆ ಇತ್ತಲ್ಲ, ಸ್ವಲ್ಪ ಲೇಟಾಗಿ ಹೋಗೋಣ ಅಂತ 9 ಗಂಟೆಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಅಲ್ಲಿ ಚೌಡಮ್ಮನ ದೇವಸ್ಥಾನದಲ್ಲಿ ನಮ್ಮತ್ತೆ ಹರಕೆ ಮಾಡ್ಕೊಂಡಿದ್ರು ದೀಪುಗೆ, ದೀಪ ವಿಷಯವಾಗಿ ಏನೋ ಹರಕೆ ಮಾಡ್ಕೊಂಡಿದ್ರು. ಸೊ ಅದಕ್ಕೆ ಹೋಗಲೇಬೇಕಿತ್ತು. ಥ್ಯಾಂಕ್ಫುಲಿ ಅವತ್ತು ನಮಗೆ ರಜಾ ಕೂಡ ಸಿಕ್ತು. ಸೊ ಶುಕ್ರವಾರ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಿದ್ರು. ಸೊ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸು ಎಲ್ಲರಿಗೂ ಆಲ್ಮೋಸ್ಟ್ ರಜೆ ಇತ್ತು. ಸದ್ಯ ಫ್ರೀ ಆದ್ವಿ. ಎಲ್ಲ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಆಮೇಲೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ದೀಪು ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಮುಂದೆ ಚೆನ್ನಾಗಿದೆ, ತಣ್ಣಗಿರುತ್ತೆ, ಕೆರೆ ಇದೆ, ಚೆನ್ನಾಗಿದೆ ಲೊಕೇಶನ್ ಮಾತ್ರ. ಸೊ ಈ ಕಡೆ ಭೂತಪ್ಪಂಗೂ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೇಲೊಂದು ಪುಟಾಣಿ ಮೇಕೆ ಮರಿ ಇತ್ತು, ತುಂಬ ಚೆನ್ನಾಗಿತ್ತು. ಒಂದು ವಾರನೂ ಆಗಿಲ್ಲ ಅದು ಪಾಪ ಹುಟ್ಟಿ, ಚೆನ್ನಾಗಿತ್ತು. ನಮ್ಮ ಪಾಪು ತುಂಬ ಹೊತ್ತು ಆಟ ಆಡಿದ್ಲು ಅದ್ರ ಜೊತೆಗೆ, ಅವಳಿಗೆ ತುಂಬ ಇಷ್ಟ ಆಯ್ತದು. ಸೊ ಅದಕ್ಕೆ ಪಾಪ ಇವಾಗ ನಿಂತ್ಕೋತಾ ಇದೆ ನೋಡಿ ಅಲ್ಲಿ, ಎಷ್ಟು ಕ್ಯೂಟಾಗಿದೆ ಅಲ್ಲ. ಸೊ ವೈಟ್ ಕಲರು ಮತ್ತು ಬ್ರೌನ್ ಕಲರ್ ಮಚ್ಚೆ ಇದೆ ಎಲ್ಲ ಕಡೆ. ಸೊ ಈ ಕಡೆ ಅಡುಗೆ ಮಾಡ್ತಾಯಿದ್ದಾರೆ ಭಟ್ರು. ನಾನ್ ವೆಜ್ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದರು. ಸೊ ಈ ಕಡೆ ಎಲ್ಲ ಜೋಡಿಸಿ ಇಟ್ಕೊಂಡಿದ್ರು ಪಾಪ ಅವರು, ಬೇಗ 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 ಮಾಡಿದ್ರು ಭಟ್ರು. ಇಲ್ಲಿ ನಾವು ಆಗ್ತಿದ್ದಂಗೆ ಪೂಜೆ ಆಗ್ತಿದ್ದಂಗೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತಲ್ಲ, ಬೇಗ ದೇವಸ್ಥಾನಕ್ಕೆ ತೊಗೊಂಡೋಗಿ ಅದನ್ನು ಎಡೆ ಮಾಡಿ ಪೂಜೆ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಎಲ್ಲರೂ ಊಟ ಮಾಡ್ಬೋದು ಅಂತ ಇಲ್ಲಿ ತೊಗೊಂಬಂದು ಪೂಜೆ ಮಾಡಿಸಿ ನಾವು ಊಟ ಮಾಡಿಕೊಂಡು ಹೊರಟ್ಬಿಟ್ವಿ. ನಾವು ಮಧ್ಯಾಹ್ನ ಊಟ ಮಾಡಿಕೊಂಡು, ಯಾಕೆಂದರೆ ಪಾಪು ಮತ್ತೆ ಸಂಜೆ ಟೈಮ್ ಹಾಗೆ ಜ್ವರ ಬರುತ್ತೆ ಅಂತ ಬೇಗನೆ ಹೊರಟ್ವಿ. ಅವಳು ಮಲಗೇ ಇರಲಿಲ್ಲ, ಬೆಳಗ್ಗೆ ಎದ್ದವಳು 4 ಗಂಟೆ ಆದರೂ ಮಲಗಿರಲಿಲ್ಲ ಅವಳು. ಸೊ ಅದಕ್ಕೆ ಹೊರಡ್ತೀವಿ ಅಂತ ಶಿವಮೊಗ್ಗ ಹೊರಟ್ಬಿಟ್ವಿ ನಾವು.